ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಐತಿಹಾಸಿಕ ಬಂಡೆ ಮಠಕ್ಕೆ ಲಕ್ಷಾಂತರ ಭಕ್ತರ ಭೇಟಿ. ಜೆ ಡಿ ಎಸ್ ವಿಧಾನ ಪರಿಷತ್ ಸದಸ್ಯ ಟಿ ಎನ್ ಜವರಾಯಿಗೌಡರಿಗೆ ವಿಶೇಷ ಆಶೀರ್ವಾದ. ಇದು ನಿಮ್ಮ ಗಮನಕ್ಕೆ. ನಿನ್ನೆ ಮಹಾಶಿವರಾತ್ರಿಯ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಎಲ್ಲೆಡೆ ನಡೆದಿದೆ. ಅದರಲ್ಲೂ ಪ್ರಮುಖವಾಗಿ ಕೆಂಗೇರಿಗೆ ಸೇರಿದಂತಹ ಏಕದಳ ಬಿಲ್ವ ಬಂಡೆ ಮಠ ಐತಿಹಾಸಿಕವಾಗಿರ್ತಕ್ಕಂತಹ ಮಠ. ಮೈಸೂರಿನ ಮಹಾರಾಜರಿಗೆ ಬೆನ್ನು ಪಣಿಯಾದಾಗ ಅದು ಎಲ್ಲಿಯೂ ಕೂಡ ವಾಸಿಯಾಗದಿದ್ದ ಸಂದರ್ಭದೊಳಗೆ ಬಂಡೆ ಮಠದ ಆಗಿನ ಶ್ರೀಗಳು ಚಿಕಿತ್ಸೆಯನ್ನು ಕೊಟ್ಟು ಆಯುರ್ವೇದದ ಚಿಕಿತ್ಸೆಯ ಮೂಲಕವಾಗಿ ಮೈಸೂರು ಮಹಾರಾಜರ ಬೆನ್ನು ಪಣಿಯನ್ನು ವಾಸಿ ಮಾಡಿದಂತಹ ಖ್ಯಾತಿಗೆ ಒಳಗಾದಂಥ ಏಕದಳ ಬಿಲ್ವ ಬಂಡೆ ಮಠ ಏನಿದೆ ಅದು ಅನೇಕ ಭಕ್ತರನ್ನು ಹೊಂದಿದೆ. ಶಾಶ್ವತವಾದ ಭಕ್ತರು, ಅಲ್ಲಿಗೆ ನಡೆದುಕೊಳ್ಳುವ ಭಕ್ತರ ಜೊತೆಗೆ ಹೊಸದಾಗಿ ಬಂದಿರುವಂತಹ ಅಲ್ಲಿಯ ದೇವಸ್ಥಾನವನ್ನು ವೀಕ್ಷಣೆ ಮಾಡುವಂಥ ಅನೇಕ ಭಕ್ತರು ದರ್ಶನವನ್ನು ಪಡೆದರು. ನಿನ್ನೆ ಲಕ್ಷಾಂತರ ಭಕ್ತರು ಬಂಡೆ ಮಠಕ್ಕೆ ಆಗಮಿಸಿದರು. ಬಂಡೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡ ಪಡೆದರು. ದರ್ಶನವನ್ನು ಪಡೆದ ಸಂದರ್ಭದೊಳಗೆ ಬಂಡೆ ಮಠದ ಶ್ರೀ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳು ಕೂಡ ಬಂಡೆ ಮಠದ ಇತಿಹಾಸದ ಜೊತೆಗೆ ಮಹಾಶಿವರಾತ್ರಿಯ ಆಚರಣೆ, ಅದರ ಜೊತೆಗೆ ಈ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಕೂಡ ದೊಡ್ಡದಾಗಿರ್ತಕ್ಕಂಥ ಒಂದು ಅದ್ಧೂರಿ ಶಿವವೈಭವವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಶಿವವೈಭವವನ್ನು ಮಾಡಿ ಎನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿದ್ವಿ ಎನ್ನುವಂಥ ಹರ್ಷವನ್ನು ವ್ಯಕ್ತಪಡಿಸಿ ಮಾತನಾಡಿದ್ದಾರೆ. ಅದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ವಾಗರ್ತ ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತಿನ ಒಂದು ದಿನ ಶುಭ ಶುಭ ಅಂದರೆ ಯಾವಾಗಲೂ ಶಿವನು ಅಸ್ತು ಅಸ್ತು ಅಂತಿರ್ತಾನಂತೆ. ನಾವು ಏನು ಕೇಳ್ಕೊಂಡು ಕೊಡುವಂಥ ಶಿವನು ಆ ಶಿವರಾತ್ರಿ ಅಂತ ಕರೀತಾರೆ ಇವತ್ತು. ಈ ಶಿವರಾತ್ರಿ ದಿನ ಎಷ್ಟೋ ಜನ ಉಪವಾಸದಿಂದ ಇದ್ದು ಶ್ರದ್ಧಾ ಭಕ್ತಿಯಿಂದ ಬಂದು ದೇವರ ಒಂದು ಶಿವನನ್ನು ಪ್ರಾರ್ಥನೆ ಮಾಡ್ಕೊತಾರೆ. ಅದೇ ರೀತಿ ಇವತ್ತು ನಮ್ಮ ಕ್ಷೇತ್ರ ಶ್ರೀ ಏಕದಳ ಬಿಲ್ವ ಬಂಡೆ ಮಠದಲ್ಲಿ ಬೆಳಗಿನಿಂದಲೂ ಕೂಡ ಇದೇ ಥರ ಭಕ್ತರು ಭಾಳ ವಿಜೃಂಭಣೆಯಿಂದ ಬಂದು ಸ್ವಾಮಿನ ಭಕ್ತಿಯನ್ನು ಕೇಳ್ಕೊಂಡು ಭಕ್ತಿಯಿಂದ ಕೋರ್ಕೊಂಡು ಹೋಗ್ತಾ ಇದ್ದಾರೆ. ಈ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ ಒಂದು ಶ್ಲೋಕ ಇದ್ದಂಗೆ ಇವತ್ತಿನ ದಿವಸ ಆ ಶಿವನಿಗೆ ಒಂದು ಲೋಟ ಹಾಲು ಎರೆದು ಒಂದು ಬಿಲ್ಪತ್ರೆ ದಳ ಅದ್ರ ಮೇಲೆ ಇಟ್ಟಾಗ ನಮಗೆ ಮೂರು ಜನ್ಮದ ಪಾಪವು ಪರಿಹಾರ ಆಗುತ್ತೆ ಹಾಗಂತ ಹೇಳ್ತಾರೆ. ಆ ಥರದಲ್ಲಿ ನಮ್ಮ ಹಿಂದೂ ಸಂಸ್ಕೃತಿ, ಸಂಸ್ಕಾರ, ಧರ್ಮ ಇದನ್ನು ಸನಾತನವಾದದ್ದು, ಇದನ್ನು ಕಾಪಾಡೋಕ್ಕೆ ಎಲ್ಲರೂ ಪಣ ತೊಡಬೇಕು. ಅದೇ ಥರ ಎಲ್ಲ ಶ್ರದ್ಧಾಭಕ್ತಿಯಿಂದ ಎಲ್ಲ ಮಕ್ಕಳು ಜನಗಳು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಾನ್ಯ ಈ ಕ್ಷೇತ್ರದ ಎಮ್ ಎಲ್ ಎ ಆಗಿರ್ತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರಿಗೆ ನಾವೆಲ್ಲ ಹೇಳಿ ಅವರಿಗೆ ಇನ್ನೂ ಒಂದು ಜಾಗದಲ್ಲಿ ಇನ್ನೂ ವಿಜೃಂಭಣೆಯಿಂದ ಅಮರಜ್ಯೋತಿ ಅಮರನಾಥ ದೇವ ದೇವರನ್ನ ಸ್ಥಾಪನೆ ಆಗಿದೆ ಮತ್ತು ಜ್ಯೋತಿರ್ಲಿಂಗಗಳು ಸ್ಥಾಪನೆ ಆಗಿದ್ದಾವೆ. ಅವೆಲ್ಲ ಕೃತಕವಾಗಿ ಸ್ಥಾಪನೆ ಮಾಡಿ ಜನಗಳಿಗೆ ದರ್ಶನ ಕೊಟ್ಟು ನಮ್ಮ ಹಿಂದೂ ಧರ್ಮದ ಒಂದು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಮೈನ್ ರೋಡ್ನಲ್ಲಿ ಇದೇ ಉಪನಗರದಲ್ಲಿ ಎಲ್ಲ ನಮ್ಮ ಜನಗಳಿಗೆ ಅವರು ದರ್ಶನ ಮಾಡ್ಕೊಂಡು ಈ ಕ್ಷೇತ್ರ ಅಲ್ಲಿ ಎಲ್ಲ ದರ್ಶನ ಮಾಡಿ ಅವರಿಗೆಲ್ಲ ಶಿವನ ಆಶೀರ್ವಾದ ಸಿಗಲಿ ಅಂತ ಈ ಶುಭ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ.
ಬಂಡೆ ಮಠದ ಶ್ರೀಗಳು ಹೇಳಿರ್ತಕ್ಕಂಥದ್ದನ್ನು ನೀವು ಕೇಳಿದ್ರಿ. ಅನೇಕ ಮಹನೀಯರುಗಳು, ದಿಗ್ಗಜರುಗಳು, ಘಟಾನುಘಟಿ ನಾಯಕರುಗಳು, ವಿವಿಧ ಪಕ್ಷದ ನಾಯಕರುಗಳು, ಸಾಮಾನ್ಯ ಭಕ್ತರು, ಸಂಘ ಸಂಸ್ಥೆಯವರು, ಉತ್ತರ ಕರ್ನಾಟಕ ಗೆಳೆಯರ ಬಳಗದ ಚಾರಿಟಬಲ್ ಟ್ರಸ್ಟಿನ ಹಲವು ಪದಾಧಿಕಾರಿಗಳು, ವೀರಶೈವ ಮಹಾಸಂಘಟನೆಯ ಪದಾಧಿಕಾರಿಗಳು ಬಂಡೆ ಮಠಕ್ಕೆ ಆಗಮಿಸಿದರು. ಅದರ ಜೊತೆಯೊಳಗೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಮುಖಂಡರು, ಪ್ರಸ್ತುತ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಟಿ ಎನ್ ಜವರಾಯಗೌಡರು ಕೂಡ ಬಂಡೆ ಮಠಕ್ಕೆ ಬಂದು ಬಂಡೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಶ್ರೀಗಳವರಿಗೆ ಪುಷ್ಪಮಾಲೆಯನ್ನು ಅರ್ಪಿಸಿ ಆಶೀರ್ವಾದವನ್ನು ಪಡೆದರು. ಶ್ರೀಗಳವರು ಜವರಾಯಗೌಡರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸಿ, ಬಂಡೆ ಮಠಕ್ಕೆ ಮಹಾಶಿವರಾತ್ರಿ ದಿವಸ ಬಂದಿದ್ದೀರಿ, ಶುಭವಾಗಲಿ ನಿಮಗೆ ಅನ್ನುವಂಥ ಶುಭ ಹಾರೈಕೆಗಳನ್ನು ಮಹ ಅರ್ಪಿಸಿದರು. ಪ್ರಸಾದವನ್ನು ಸ್ವೀಕರಿಸಿಯೇ ತಾವು ತೆರಳಬೇಕು ಅನ್ನುವಂಥ ವಿಶ್ವಾಸಪೂರ್ವಕವಾಗಿರ್ತಕ್ಕಂಥ ಆಶೀರ್ವಾದವನ್ನು ಕೂಡ ಅವರಿಗೆ ಮಾಡಿದರು. ಬಂಡೆ ಮಠದ ಶ್ರೀಗಳವರು ಅವರ ಆಶೀರ್ವಾದವನ್ನು ಸ್ವೀಕರಿಸಿದಂಥ ಟಿ ಎನ್ ಜವರಾಯಗೌಡರು ಕೂಡ ಬಂಡೆ ಮಠದ ಇತಿಹಾಸ ನಿಜಕ್ಕೂ ಅವಿಸ್ಮರಣೀಯವಾಗಿರ್ತಕ್ಕಂಥದ್ದು. ನಾವು ಬಂಡೆ ಮಠಕ್ಕೆ ಬಂದಿದ್ದೇವೆ, ಶ್ರೀಗಳವರ ಆಶೀರ್ವಾದವನ್ನು ಪಡೆದಿದ್ದೇವೆ, ರಾಜ್ಯದ ಜನತೆಗೆ ಮಹಾಶಿವರಾತ್ರಿ ಶುಭಾಶಯಗಳನ್ನು ಕೂಡ ಸುದ್ದಿ ಮೃದಂಗದ ಮೂಲಕವಾಗಿ ಅರ್ಪಿಸಿದ್ರು. ಅದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ರಾಜ್ಯದ ಜನತೆಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಂಡೆ ಮಠದಲ್ಲಿ ಸ್ವಾಮೀಜಿಗಳ ನೇತೃತ್ವದಲ್ಲಿ ಭಾಳ ಅದ್ಧೂರಿಯಾಗಿ ಒಂದು ಆಚರಣೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಲಕ್ಷಾಂತರ ಜನ ಬಂದು ಬಂಡೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಹೋಗ್ತಾ ಇದ್ದಾರೆ. ಇದು ನೋಡಿದಾಗ ನಮ್ಮ ಒಂದು ಕಲ್ಚರು ಇನ್ನೂ ಉಳ್ಕೊಂಡಿದೆ ಅನ್ನೋ ಒಂದು ಭಾವನೆ ಮೂಡ್ತಾ ಇದೆ. ಭಾಳ ಇದನ್ನು ನೋಡಿ ಸಂತೋಷವಾಯಿತು. ಆ ದೇವರು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತೀನಿ.
ಟಿ ಎನ್ ಜವರಾಯಗೌಡರು ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದವನ್ನು ಪಡೆದು ಮಠಕ್ಕೆ ಒಳ್ಳೆಯದಾಗಲಿ, ಸದಾ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತ ಹೇಳಿದರು. ಈ ಸಂದರ್ಭದೊಳಗೆ ಬೆಂಗಳೂರು ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯೆಯಾಗಿರ್ತಕ್ಕಂಥ ಲತಾ ಹನುಮಂತೇಗೌಡರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಆಕಾಂಕ್ಷಿತರಾಗಿರ್ತಕ್ಕಂಥ ಅಥವಾ ಗ್ರೇಟರ್ ಬೆಂಗಳೂರು ಆದರೂ ಕೂಡ ಆಕಾಂಕ್ಷಿತರಾಗಿರ್ತಕ್ಕಂಥ ಯುವ ಮುಖಂಡ, ಕೆಂಗೇರಿಯೊಳಗೆ ಹೊಸ ಚೇತನವನ್ನು ಜೆ ಡಿ ಎಸ್ ಮೂಲಕ ಕೊಟ್ಟಂಥ ಚೇತನ್ ಗೌಡ, ಉಲ್ಲಾಳನ ಸಾಕಷ್ಟು ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥ Devaraju, Kengeri J D S ಮುಖಂಡರಾಗಿರ್ತಕ್ಕಂಥ ಕೇಶವಮೂರ್ತಿ, ಚೇತನ್ ಗೌಡ, ಕಿಟ್ಟಿ ಸೇರಿದಂತೆ ಹಲವು ಮುಖಂಡರು ಶ್ರೀಗಳವರ ಆಶೀರ್ವಾದವನ್ನು ಪಡೆದರು. ಶ್ರೀಗಳ ಆಶೀರ್ವಾದ ಪಡೆದಾದ ಮೇಲೆ ಸಹಜವಾಗಿ ಎಲ್ಲ ಕೆಲಸ ಮುಗೀತು. ಅವ್ರಿಗೂ ಕೂಡ ಶಾಲೆಗಳನ್ನು ಹಾಕಿ ಆಶೀರ್ವಾದವನ್ನು ಮಾಡಿದ್ರು, ಹಾರವನ್ನು ಹಾಕಿ ಆಶೀರ್ವಾದವನ್ನು ಮಾಡಿದ್ರು. ಎಲ್ಲ ಮುಗಿದ್ಮೇಲೆ ಹೊರಟರು. ನಾವು ಸಹಜವಾಗಿ ಪತ್ರಿಕರು ಗಮನಿಸ್ತಾ ಇದ್ವಿ, ಏನು ಅಂತ ಹೇಳಿದ್ರೆ ಶ್ರೀಗಳವರು ಟಿ ಎನ್ ಜವರಾಯಗೌಡರಿಗೆ ಮತ್ತು ಅವ್ರ ತಂಡಕ್ಕೆ ನೀವು ಪ್ರಸಾದ ತೆಗೆದುಕೊಂಡು ಹೋಗಲೇಬೇಕು ಅಂತ ಹೇಳಿದ್ರು. ತೆಗೆದುಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ನಾನು ಅಂದ್ಕೊಂಡೆ ಎಲ್ಲಾಗುತ್ತೆ ಅಲ್ಲಿ ಶಿವಯೋಗಿಗಳ ಮಂದಿರದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಮಧ್ಯಾಹ್ನ ಬೆಳಗ್ಗೆಯಿಂದಲೇ ಕೂಡ ಪ್ರಸಾದದ ವ್ಯವಸ್ಥೆ ನಡೀತಾ ಇದೆ, ಜನ ನೂಕು ನುಗ್ಗುಲು ಇದೆ, ಪ್ರಸಾದ ತೆಗೆದುಕೊಳ್ಳಲಿಕ್ಕೆ ಹೋಗಲಿಕ್ಕೆ ಸಾಧ್ಯತೆ ಇದೆಯೇ ಅಂತ ಹೇಳಿ ಗಮನಿಸಿದಾಗ ಟಿ ಎನ್ ಜವರಾಯಗೌಡರು ಒಬ್ಬ ಸಾಮಾನ್ಯ ಭಕ್ತನಂತೆ, ನಾನು ಜೆ ಡಿ ಎಸ್ ಮುಖಂಡ, ದೇವರು ನನಗೆ ಸಾಕಷ್ಟು ಸಾಕಷ್ಟು ಒಂದು ಸಂಪನ್ಮೂಲವನ್ನು ಸಂಪನ್ನನ್ನು ಕೊಟ್ಟಿದ್ದಾನೆ, ಹಾಗಾಗಿ ಸಾಕು ನನಗೆ ಅಂತ ಹೋಗ್ತಾರೆ, ನಾನು ನೋಡೋಣ ಅಂತ ನಾನು ಕೂಡ ಅವ್ರ ಹಿಂದೆ ಸ್ವಲ್ಪ ಹೊತ್ತು ಹೋದರೆ ಅವರು ಸಾಮಾನ್ಯ ಭಕ್ತನಂತೆ, ನನ್ನ ಕಾರ್ಯಕರ್ತ ಅಂತ ಬಳಸಲ್ಲ ಅಲ್ಲಿ, ಸಾಮಾನ್ಯ ಭಕ್ತನಂತೆ ಶಿವಯೋಗಿ ಮಂದಿರಕ್ಕೆ ಹೋಗಿ ನಿಂತುಕೊಂಡ್ರು. ಅಲ್ಲಿದ್ದಂಥವ್ರು ಪ್ರಸಾದವನ್ನು ತಂದು ಕೊಟ್ಟರು. ಇಲ್ಲಿಗೆ ನಾನು ಕೈ ತೊಳ್ಕೊಂಡು ತಿನ್ನಕ್ಕಾಗಲ್ಲ ತೊಗೊಂಬ ಅಂಥೇಳಿ ಕಾರಲ್ಲಿ ಕುಳಿತು ಕಾರಿನಲ್ಲಿ ಸು ಬಾಗಲು ತೆಗೆದು ಅಲ್ಲೇ ಕೈ ತೊಳೆದು ಪ್ರಸಾದವನ್ನು ಸ್ವೀಕರಿಸಿದ್ರು ಜವರಾಯಗೌಡರು. ನಾನು ಯಾವುದೇ ರಾಜಕೀಯ ಪಕ್ಷ ರಾಜಕೀಯದವ್ರು ರಾಜಕೀಯದವ್ರು ವಿರೋಧ ಮಾಡ್ಕೊಳ್ಳಿ, ನಮಗೆ ಸಂಬಂಧ ಇಲ್ಲ. ಜವರಾಯಗೌಡರು ಸ್ವಾಮಿಗಳ ಆಜ್ಞೆಯನ್ನು ಮೀರಲಿಲ್ಲ ಅನ್ನುವುದಷ್ಟೇ ನಾನು ಗಮನಿಸಿದ ಅಂಶ ನಿಮ್ಮ ಗಮನಕ್ಕೆ ತರ್ತಾ ಇರೋಂಥದ್ದು. ಪ್ರಸಾದ ತೆಗೆದುಕೊಂಡಿದ್ದೀವಿ ಅಂತ ಹೋಗಿದ್ರೆ ಮುಗಿದೋಗ್ತಾ ಇತ್ತು, ಅವ್ರು ಬೇರೆ ಕಡೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದ್ದರೂ ಕೂಡ ಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿಂದ ಎಮ್ ಟಿ ಎಸ್ ಲೇಔಟಲ್ಲಿ ನಡೆದಂಥ ಒಂದು ಕಾರ್ಯಕ್ರಮಕ್ಕೆ ತೆರಳಿದ್ರು ಅನ್ನುವಂಥದ್ದು. ಇದಿಷ್ಟು ಬಂಡೆ ಮಠಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮ. ಬಂಡೇಶ್ವರ ಸ್ವಾಮಿಯ ಮಹಾಮಂಗಳಾರತಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ನೂರಾರು ಭಕ್ತರು ಆಗಮಿಸಿದಂಥದ್ದು, ಅವರದೇ ಆದಂಥ ರೀತಿ ಒಳಗೆ ತಂದಂಥ ಹಣ್ಣು ಹಂಪಲು ಪ್ರಸಾದಗಳನ್ನು ನೈವೇದ್ಯವನ್ನು ಮಾಡಿಸಿಕೊಂಡು ಮನೆಗೆ ಕೊಂಡೊಯ್ದಂಥದ್ದು. ಬೆಳಗ್ಗೆಯಿಂದ ರಾತ್ರಿಯವರೆಗೆ ಒಂದಷ್ಟು ಶಿವ ಭಜನೆಗಳು, ಶಿವಕೀರ್ತನೆಗಳು ನಡೀತಾನೇ ಇತ್ತು. ನಿತ್ಯ ನಿರಂತರವಾಗಿ ನಡೆದಂಥದ್ದು. ಅಲ್ಲಿದ್ದಂಥ ಅನೇಕ ಪ್ರಮುಖರು ಕೂಡ, ಜಗದೀಶ ಆಗ್ಬೋದು, ಬಾಬು ಆಗ್ಬೋದು, ಅನೇಕರು ಕೂಡ ನಿಂತು ಅದರ ಹೊಣೆಯನ್ನು ಹೊತ್ತು ನಿರ್ವಹಿಸಿದ್ದಾರೆ. ಶ್ರೀ ಶ್ರೀ ಸಚ್ಚಿದಾನಂದ ಸ್ವಾಮಿಗಳವರ ಆಶೀರ್ವಾದ ಎಲ್ಲರ ಮೇಲಿದೆ ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ ಲಕ್ಷಾಂತರ ಭಕ್ತರು, ಹೆಚ್ಚು ಕಮ್ಮಿ ಒಂದೂವರೆ ಎರಡು ಕಿಲೋಮೀಟರು ಭಕ್ತರು ಕ್ಯೂ ನಿಂತದ್ದು, ಸರದಿ ಸಾಲಿನಲ್ಲಿ ನಿಂತು ಸಾಮಾನ್ಯ ಭಕ್ತರಂತೆ ಅಲ್ಲಿ ಅಭಿಷೇಕವನ್ನು ಕೂಡ ಮಾಡಿದ್ರು, ಬಂಡೇಶ್ವರ ಸ್ವಾಮಿಯ ದರ್ಶನವನ್ನು ಕೂಡ ಮಾಡಿದ್ರು, ಪ್ರಸಾದವನ್ನು ಸ್ವೀಕರಿಸಿದ್ರು. ಒಂದು ರೀತಿಯೊಳಗೆ ಶಿವನ ಜಾತ್ರೆಯೇ ಬಂಡೆ ಮಠದಲ್ಲಿ ನಡೆದಿತ್ತು ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.